BJP ನಾಯಕರಿಗೆ ಬೆಂಗಳೂರಿನ ಆತಂಕ ಶುರುವಾಗ್ಬಿಟ್ಟಿದ್ಯಾ? ಹೊರಗಡೆಯಿಂದ ಯಾರೋ ಬರೋದು, ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದು, ಆಮೇಲೆ ಬೆಂಗಳೂರಿನ ಮೇಲೆ ಅವರ ಹಿಡಿತ ಸಾಧಿಸೋದಾದರೆ ನಾವು ಅವಾಗ್ಲಿಂದ ಬೆಂಗಳೂರಲ್ಲಿ ಇದ್ದೀವಲ್ವ, ನಮ್ಮ ಕಥೆ ಏನಾಗುತ್ತೆ ಆಮೇಲೆ? ಇವರು ಅವರು ಕ್ಲೋಸ್ ಅಂತೆ, ಇವರು ಕ್ಲೋಸ್ ಅಂತೆ, ಆಮೇಲೆ ನಮ್ಮನ್ನೇ ಮುಗಿಸ್ಬಿಟ್ರೆ ಇವರು ರಾಜಕೀಯವಾಗಿ ಯಾಕೆ ಬೇಕು ಅನ್ನೋ ಒಂದು ಟೆನ್ಷನ್ ಶುರುವಾಗ್ಬಿಟ್ಟಿದೆ ಇಲ್ಲಿ. ಘಟಾನುಘಟಿ ನಾಯಕರಿಗೆ ಬೆಂಗಳೂರು ನಗರ ಕೈ ತಪ್ಪುತ್ತೆ ಅಂತ ಒಂದು ಟೆನ್ಷನ್ ಶುರುವಾಗ್ಬಿಟ್ಟಿದೆ ಅವರಿಗೆ. ಕೈ ತಪ್ಪಿಟ್ರೆ ಗತಿ ಏನು ಅಂತ. ಏನಿದು ವಿಚಾರ ಅಂದರೆ, Ct Ravi ಅವರ ಮೇಲೆ ಬೆಂಗಳೂರಿನ ಶಾಸಕರಿಗೆ ಹೊಟ್ಟೆ ಕಿಚ್ಚಿದೆಯಾ? Ct Ravi ಅವರನ್ನ ಲೋಕಸಭಾ ಚುನಾವಣಾ ಅಖಾಡಕ್ಕೆ ಬೆಂಗಳೂರಲ್ಲಿ ಟಿಕೆಟ್ ಕೊಟ್ಟರೆ ಬೆಂಗಳೂರಿನ ಬೇರೆ ಬೇರೆ ನಾಯಕತ್ವ ನಾಯಕರ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂಥೇಳಿ ಒಂದು ರೀಡಿಂಗ್ ಇದೆಯಾ ಇವ್ರ ಕಡೆಯಿಂದ ಅಂತ ಪ್ರಶ್ನೆ ಇಲ್ಲಿ. ಸಂಸದ ಸದಾನಂದ ಗೌಡರ ನಿವಾಸಕ್ಕೆ BJP ನಾಯಕರು ಇದೀಗ ಬಂದಿರೋದು ಯಾಕೆ? ಸದಾನಂದ ಗೌಡ್ರನ್ನ ಎಲ್ಲರೂ ಕಾಣಕ್ಕೆ ಯಾಕೆ ಬರ್ತಾ ಇದ್ದಾರೆ? ಸದಾನಂದ ಗೌಡ್ರೆ ಬೇಕಾದ್ರೆ ನೀವೇ ನಿಂತು ಬಿಡಿ, ಬೆಂಗಳೂರು ನಾರ್ತ್ಗೆ ನೀವೇ ನಿಂತ್ಕೊಂಡು ಬಿಡಿ, ಆದರೆ ರವಿ ಮಾತ್ರ ಬೇಡ. ಯಾಕೆ ಬಿಟ್ಕೋತೀರಿ ನೀವು? ಬೇರೆ ಜಿಲ್ಲೆ ನಾಯಕರಿಗೆ ಇಲ್ಲೇನು ಕೆಲಸ, ಯಾವ ಕಾರಣಕ್ಕೂ ಬೇಡ ಅಂಥೇಳಿ ಮೊರೆ ಹೋಗುವ ಸಲುವಾಗಿಯೇ ಬಂದಿದ್ದಾರಾ ಪ್ರಶ್ನೆಯಲ್ಲಿ. ತಮ್ಮ ಸ್ಥಾನ ಭದ್ರಪಡಿಸಿಕೊಳ್ಬೇಕು ಅಂಥೇಳಿ BJP ನಾಯಕರು ಈ ದಾಳ ಉರುಳಿಸ್ತಾ ಇದ್ದಾರಾ? ಸದಾನಂದ ಗೌಡ್ರನ್ನೇ ಬೆಂಗಳೂರು ನಾರ್ತ್ ಅಥವಾ ಉತ್ತರದಿಂದ ನಿಲ್ಲಿಸಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿವೃತ್ತಿ ಆಗ್ಬಿಟ್ಟಿದ್ದೀನಿ ನಾನು ನಿವೃತ್ತಿ ಆಗಿದ್ದೀರಪ್ಪ, ಎಲೆಕ್ಷನ್ ನಿಂತ್ಕೊಳ್ಳಲ್ಲ, ಪಕ್ಷ ಎಲ್ಲವನ್ನೂ ಕೊಟ್ಟಿದೆ, 40 ವರ್ಷಗಳ ರಾಜಕೀಯ ಜೀವನ, ಮುಖ್ಯಮಂತ್ರಿ ಕೂಡ ಆಗಿದ್ದೀನಿ, ಕೇಂದ್ರ ಮಂತ್ರಿ ಕೂಡ ಆಗಿದ್ದೀನಿ, ಇನ್ನೇನಾಗಬೇಕು ನಾನು, ರಾಜ್ಯಾಧ್ಯಕ್ಷ ಕೂಡ ಆಗಿದ್ದೆ, ಇನ್ನೇನಾಗಬೇಕು ನಾನು ಫುಲ್ ಹ್ಯಾಪಿ, ನಾನು ತುಂಬ ಖುಷಿಯಾಗಿದ್ದೀನಿ, ನಾನು ನಿವೃತ್ತಿ ಅಂತ ನಾನು ಹೇಳಿದ್ರು ಕೂಡ ಅವರೊಂದು ಕಡೆ ಹೇಳಿಬಿಟ್ಟಿದ್ದಾರೆ ಅದನ್ನು. ಇದು ಹೇಳಿದ್ರು ಅವ್ರ ಮೇಲೆ ಮತ್ತೆ ನಿಂತ್ಕೊಳ್ಳಿ ಅಂಥೇಳಿ ಒತ್ತಾಯ ಶುರುವಾಗಿದೆ. ಇದು ಸದಾನಂದ ಗೌಡ್ರ ಮೇಲೆ ಪ್ರೀತಿಗ ಅಥವಾ CT ರವಿಗೆ ಬ್ರೇಕ್ ಹಾಕಬೇಕು ಅನ್ನೋ ಕಾರಣಕ್ಕ? Ct Ravi Bengaluru ಎಂಟ್ರಿಗೆ ಬ್ರೇಕ್ ಹಾಕೋ ಉದ್ದೇಶ ಇದ್ದಂತೆ ಕಾಣಿಸ್ತಾ ಇದೆ. ರವಿ ಬೆಂಗಳೂರಿಗೆ ಬಂದರೆ ಬೇರೆ ಬೇರೆ ನಾಯಕರಿಗೆ, ಅದು ಅಶೋಕ್ ಅವ್ರಿಗೋ ಅಶ್ವಥ್ ಅವ್ರಿಗೋ ರಾಜಕಾರಣ ಕಷ್ಟ ಆಗಬಹುದು. ಸೊ ಯಾಕೆ ಅವ್ರನ್ನ ಎಂಟರ್ಟೈನ್ ಮಾಡಬೇಕು, ಬೇಡ ರವಿ, ಇಲ್ಲೇ ಒಬ್ರು ನಿಂತ್ಕೊಂಡ್ರೆ ರೆಡಿ ಆದರೆ ಏನು ಕಥೆ ಅಂತ ಪ್ರಶ್ನೆ ಇದೆ ಇಲ್ಲಿ. Ct Ravi ಬಂದರೆ ಬೆಂಗಳೂರಿನ ಮೇಲಿನ ಹಿಡಿತ ಸಡಿಲವಾಗುವಂಥ ಆತಂಕ ಕೆಲ ನಾಯಕರಲ್ಲಿ ಈಗ ಇದೆ.